ಸಮಯದ ಅಭಾವದಿಂದ ನಾನು ಯಾರ ಹೆಸರನ್ನು ತಿಳ್ಕೊಳ್ಳೋದಿಲ್ಲ ಬೇಡಿಕೆಯಲ್ಲಿ ಎರಡೂ ಪಕ್ಷದ ಮುಖಂಡ್ರೆ ಇವತ್ತಿನ ಸಭೆಯಲ್ಲಿ ಎರಡೂ ಪಕ್ಷಗಳ ಸಮ್ಮಿಲನವಾದ ಸಂದರ್ಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರೆ ಅಣ್ಣ ಮಂದ್ರಿಂದ ಎಂದರೆ ಬೇರೆ ಬೇರೆ ರೀತಿಯಲ್ಲಿ ಹೋರಾಟ ಮಾಡಿರ್ತಕ್ಕಂಥ ನಾವು ಇವತ್ತಿನ ಸಂದರ್ಭದಲ್ಲಿ ಒಟ್ಟಿಗೆ ಒಂದೇ ಆದಾಯದಲ್ಲಿ ಕುಳಿತು ಮುಂದಿನ ರಾಜಕೀಯ ವ್ಯವಸ್ಥೆಯನ್ನ ಏರ್ಪಾಟ್ ಮಾಡತಕ್ಕಂತ ಒಂದು ಸಂದರ್ಭವಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು ಜಾತ್ಯತೀತ ಜನತಾದಳವನ್ನು ಕಂಡು ನಮಗೆ ಒದಗಿಸಿಕೊಂಡಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸೋ ಮಾನ್ಯ ಮತ್ತಿರಲೇ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸುಮಾರು ಅರವತ್ತ ಐದು ವರ್ಷಗಳ ಕಾಲ ಈ ದೇಶವನ್ನು ಆಡಿದ್ದು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಏನಾದರೂ ಬಹಳ ಚೆನ್ನಾಗಿ ನಡ್ಕೊಂಡಿದ್ರೆ ಸಂವಿಧಾನವನ್ನು ಸಂಪೂರ್ಣ ದೇಶದಲ್ಲಿ ಜಾರಿಗೆ ತಂದಿದ್ರೆ ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ರೆ ಈ ದೇಶವನ್ನು ಭ್ರಷ್ಟಾಚಾರದಲ್ಲಿ ಮುಳುಗಿಸದೆ ಒಳ್ಳೆಯ ಆಡಳಿತವನ್ನು ಕೊಟ್ಟಿದ್ರೆ ಈ ದೇಶಕ್ಕೆ ಬಿಜೆಪಿ ಆಗಲಿ ದಳ ಬೇಕಿರಲಿಲ್ಲ ಆದರೆ ಈ ದೇಶವನ್ನು ತುಂಡು ತುಂಡಾಗಿ ಒಡೆಯತಕ್ಕಂಥ ದೇಶವನ್ನ ಭ್ರಷ್ಟಾಚಾರದಲ್ಲಿ ಮುಳುಗಿಸಿ ತಮ್ಮ ಮನೆಗಳನ್ನು ತುಂಬಿಸಿಕೊಡ್ತಕ್ಕಂಥ ವ್ಯವಸ್ಥೆ ಯಾವತ್ತು ಪ್ರಾರಂಭ ಆಯಿತೋ ಕಾಂಗ್ರೆಸ್ನ ವಿರುದ್ಧವಾದ ಎಲ್ಲಾ ಮುಖಂಡರುಗಳು ಒಟ್ಟುಗೂಡಿ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರು ಎಪ್ಪತ್ತೇಳರಲ್ಲಿ ಈ ದೇಶದಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನ ಹುಟ್ಟು ಹಾಕಿದೆ ಆ ವ್ಯವಸ್ಥೆ ಜನತಾ ಪರಿವಾರ ಇವತ್ತು ಎರಡು ಜನತಾಗಳು ಒಂದೇ ಅಂಬರ ಅಂಬ್ರಲದೊಳಗೆ ಕೆಳಗಡೆ ಬಂದಿದ್ದೇವೆ ನಾವು ಎರಡು ಜನತಾಗಳು ಒಂದು ಭಾರತೀಯ ಜನತಾ ಪಕ್ಷ ಒಂದು ಜಾತ್ಯಾತೀತ ಜನತಾ ಪಕ್ಷ ಕಳೆದ ಚುನಾವಣೆಯಲ್ಲಿ ಜನತಾ ದಳ ಕಾಂಗ್ರೆಸ್ನ ಜನಕ್ಕೆ ನಾವು ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ವಿ ಆದರೂ ಕೂಡ ಜನತಾ ದಳದ ಮುಖಂಡರು ಸಂಪೂರ್ಣವಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಸಹಾಯ ಮಾಡಿದ್ರು ಯಾಕೆ ಯಾವತ್ತೂ ಕೂಡ ಹುಟ್ಟಿನಿಂದ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಎಲ್ಲವೂ ಕೂಡ ಜನತಾ ಪರಿವಾರ ಇವೆಲ್ಲರೂ ಕೂಡ ಕಾಂಗ್ರೆಸ್ನ ವಿರೋಧಿ ಮನಸ್ಥಿತಿಯಿಂದ ಹೊಂದಿರತಕ್ಕಂಥ ನಾವು ಎಲ್ಲರೂ ಸೇರಿ ಕಾಂಗ್ರೆಸ್ ಅನ್ನ ವಿರೋಧಿಸ್ತಾನೆ ಬಂದಿದ್ದೇವೆ ಮೇಲೆ ಮುಖಂಡರು ಒಂದಾದರೂ ಕೂಡ ತಳ ಹಂತದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಜನತಾ ಜನತಾ ಜನತಾದಳದ ಮುಖಂಡರು ಕೂಡ ನಮ್ಮ ಜೊತೆಯಲ್ಲಿ ಸೇರಿ అభ్యర్థి ఆగి మునుస్వామి ధన్యవాద మాన్య బంధులేవన్నీ తిడుక విచార కొరత ఎరడే మాత్రి నోషదే నా ఎస్ ఏనే కూడా మొదలు దేశ నమోదు దేశ మొదలు పక్ష నంతర ಅಂತಕ್ಕಂಥ ವ್ಯವಸ್ಥೆಯಲ್ಲಿ ನಾವೆಲ್ಲ ಬೆಳೆದು ಬರ್ತಾ ಇದ್ದೇವೆ ಹಿಂದೆ ನಾವು ಕಂಡಿದ್ದೇವೆ ತ್ರೇತ ಯುಗ ಅಂತಿತ್ತು ಅದಾದ ನಂತರ ಇದೆಲ್ಲ ಹಿಸ್ಟ್ರಿ ವಾಪರ ಯುಗ ಅಂತ ಕೇಳಿದ್ದೀವಿ ನಾವು ಪ್ರಬುದ್ಧ ಮಾನಕ್ಕೆ ಬರ್ತಾ ಬರ್ತಾ ಜನ ನಮ್ಮ ಹಿರಿಯರು ಹೇಳ್ತಿದ್ರು ಇದು ಕಲಿಯುಗ ಅಂತ ಆದರೆ ಈಗ ನನಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಈ ಎಲ್ಲ ಯುಗಗಳು ಹೋಗ್ಬಿಟ್ಟು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಸಾಮಾಜಿಕ ಜಾಲತಾಣ ಯುಗ ಈ ಯುಗದಲ್ಲಿ ಚರಿತ್ರೆ ಬೇಕಾಗಿಲ್ಲ ಇತಿಹಾಸ ಬೇಕಾಗಿಲ್ಲ ಎಲ್ಲವೂ ಕೂಡ ನಮ್ಮ ಕಣ್ಣು ಮುಂದೆ ಇದೆ ಕೈಗನ್ನಡಿ ಹಿಡಿದಂತೆ ಇವತ್ತಿನ ವ್ಯವಸ್ಥೆ ನಮ್ಮ ಕೈಯಲ್ಲಿ ಇದೆ ಪ್ರತಿಯೊಬ್ಬರ ಕೈಯಲ್ಲಿ ಇವತ್ತು ಮೊಬೈಲ್ ಇದೆ ಏನು ಐದು ನಿಮಿಷದ ಹಿಂದೆ ನಡೆಯಿತು ಈ ದೇಶದಲ್ಲಿ ಈ ಪ್ರಪಂಚದಲ್ಲಿ ಎಲ್ಲವೂ ಕೂಡ ಜನಗಳ ಮುಂದೆ ಇರುತ್ತದೆ ಇಂದಿರಾ ಗಾಂಧಿ ಅವರು ಹದಿನಾರು ವರ್ಷಗಳ ಕಾಲ ಈ ದೇಶವನ್ನು ಮಂತ್ರಿಯಾಗಿ ಆಡಳಿತ ಮಾಡಿದರು ಆ ಕಾಲದಲ್ಲಿ ಅಭ್ಯರ್ಥಿ ಯಾರು ಯಾರಿಗೂ ಗೊತ್ತಾಗ್ತಿರಲಿಲ್ಲ ಇಂಥ ಮನೆಯಲ್ಲೋಟ್ ಆಗ್ತಾ ಇದ್ರು ಕಣ್ಣು ಆಗ್ತಾ ಇದ್ರು ಇವತ್ತು ಪದ್ಧತಿ ಇಲ್ಲ ಅಭ್ಯರ್ಥಿಯೂ ಮುಖ್ಯ ಪಕ್ಷವೂ ಮುಖ್ಯ ಇಂತಹ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಮೋದಿಜಿಯವರು ನಿಷ್ಕಲ್ಮಶವಾಗಿ ಭ್ರಷ್ಟಾಚಾರ ರಹಿತವಾಗಿ ರಹಿತವಾಗಿ ಇಲ್ಲಿಯವರೆಗೆ ಈ ದೇಶವನ್ನು ನಡೆಸಿಕೊಂಡು ಬಂದಿದ್ದಾರೆ ಅದಕ್ಕೆ ಈ ದೇಶ ಮೂರನೇ ಅವಧಿಯೂ ಓಲಿಯವರೇ ಬೇಕು ನಮಗೆ ಅಂತಕ್ಕಂಥ ಮಾತನ್ನ ಹೇಳುತ್ತಿದ್ದಾವೆ ನಿಜಕ್ಕೂ ನಾನು ಹೇಳ್ತೇನೆ ಇದು ರಾಜಕೀಯ ಮಾತಾಡ್ತಕ್ಕಂಥ ವೇದಿಕೆ ಅಲ್ಲ ಸಮನ್ವಯದ ಮಾತುಗಳನ್ನ ಆಗ್ತಕ್ಕಂಥದ್ದು ನಮ್ಮ ನಮ್ಮ ಹೃದಯಗಳನ್ನ ಕೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ನನಗೆ ಇಂಥ ಕಾಲದಲ್ಲೂ ಕೂಡ ಮೋದಿಯವರು ನಮ್ಮ ದೇಶ ಮಾತ್ರ ಒಪ್ಪು ಅಲ್ಲ ಎಲ್ಲ ರಾಷ್ಟ್ರಗಳು ಒಪ್ಪುವ ನಾಯಕತ್ವವನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ನಾಯಕರನ್ನು ನಾವು ಹುಡುಕುವ ಅವಶ್ಯಕತೆ ಇಲ್ಲ ಅವರೊಬ್ಬ ಅವತಾರ ಪುರುಷ ನಾವೆಲ್ಲರೂ ಕೂಡ ಅವರನ್ನ ಬೆಂಬಲಿಸ್ತೇವೆ ಎಲ್ಲರೂ ದೇವೇಗೌಡರು ಅವರು ಪ್ರಧಾನ ಮಂತ್ರಿ ಆಗುವ ಸಂದರ್ಭದಲ್ಲಿ ಯಾವ ರೀತಿ ಮಾತಾಡಿದ್ರು ನಿಮಗೆ ಗೊತ್ತು ಆದರೆ ಅಂತಹ ಒಬ್ಬ ಮಾಜಿ ಪ್ರಧಾನ ಮಂತ್ರಿ ಇವತ್ತಿನ ದೇಶ ಮೋದಿಗಿಂತ ಉತ್ತಮ ನಾಯಕ ಈ ದೇಶಕ್ಕೆ ಇಲ್ಲ ಅಂತ ಕೇಂದ್ರ ನಾವು ಕೆಲಸ ಮಾಡಬೇಕು ಅಂತ ನಮ್ಮ ಅವರು ತೆಗೆದುಕೊಂಡು ಬಂದ ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಎಂತ ಪರಿಸ್ಥಿತಿ ದೇಶದಲ್ಲಿ ಇವತ್ತು ಇದೆ ಅಂತಂದ್ರೆ ಏನಾದರೂ ಈ ಕಾಂಗ್ರೆಸ್ ಪಕ್ಷ ಇಲ್ಲಿಯವರೆಗೆ ಅಧಿಕಾರದಲ್ಲಿ ಮುಂದುವರೆದಿದ್ರೆ ಯಾವ ಪಾಕಿಸ್ತಾನ ಒಂದು ದರಿದ್ರವನ್ನ ಅನುಭವಿಸ್ತಾ ಇದೆಯೋ ಯಾವ ಿಸ್ತಾನ ಭಯೋತ್ಪಾದಕನೆಯಲ್ಲಿ ಎದುತಾ ಇದೆಯೋ ಯಾವ ಬಾಂಗ್ಲಾದೇಶ ಅಶ್ವಿನಿಂದ ಸಾಯ್ತಾ ಇದೆಯೋ ಈ ಎಲ್ಲ ದೇಶಗಳು ಸೇರಿ ಭಾರತವನ್ನ ಇವತ್ತು ಆಳ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ತಂದಿರ್ತಿತ್ತು ಆದ್ರೆ ಯುವ ಪುರುಷ ಮೋದಿಯವರು ಬಂದಿದ್ರಿಂದ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಮೂರನೆಯ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೆಯ ಆರ್ಥಿಕ ದೇಶವಾಗಿದೆ ಇವತ್ತು ನಾನು ನಾವು ಅರ್ಥ ಮಾಡ್ಕೊಳ್ಬೇಕು ಒಂದು ಕಡೆಯಲ್ಲಿ ಈ ದೇಶವನ್ನು ಕುಂದು ಕುಂಡಾಗಿ ಒಡೆಯಬೇಕು ಅಂತಕ್ಕಂಥವ್ರು ಇನ್ನೊಂದು ಕಡೆಯಲ್ಲಿ ಎಲ್ಲ ನಮ್ಮ ಜನರ ಹೃದಯಗಳನ್ನ ಸೇರಿಸಿ ಈ ದೇಶವನ್ನು ಮತ್ತಷ್ಟು ಸ್ವಗ್ರಗೊಳಿಸಬೇಕು ಅಂತಕ್ಕಂಥ ವ್ಯವಸ್ಥೆ ಇವತ್ತು ನಮ್ಮ ತನ್ನ ಮುಂದೆ ಇದೆ ಅದಕ್ಕಾಗಿ ಎರಡೂ ಪಕ್ಷದ ನಾಯಕರು ನಾವು ಒಟ್ಟಿಗೆ ಸೇರಿದ್ದೇವೆ ಹಳ್ಳಿ ಕಡೆ ಮುಂದೆ ಬೆಂಗಳೂರಿನಲ್ಲಿ ಬೇರೆ ಇದೆ ಅಲ್ಲೇನಂದ್ರೆ ಮದುವೆಗಳಾಗ್ತವೆ ಸಾಮಾನ್ಯವಾಗಿ ಎಲ್ಲ ಲವ್ ಆ ಕಡೆ ಎಲ್ಲ ಯಾಕೆಂತಂದ್ರೆ ಒಬ್ಬರಿಗೆ ಒಬ್ಬರು ಬರ್ತೀನಿ ನಾನೇ ತಿಳಿಸ್ಬಿಡ್ತೇನೆ ಅಲ್ಲೆಲ್ಲ ಲವ್ ಮ್ಯಾರೇಜ್ ಮಾಡ್ಕೊಳ್ತಾರೆ ಜಾಸ್ತಿ ಅಪ್ಪ ಅಮ್ಮನ್ನೋದು ಕೇಳಿದ್ರೆ ನನ್ನ ಮಗ ಎಲ್ಲಿ ನನ್ನ ಬಿಟ್ಟು ಹೋಗುತ್ತವ ಎಲ್ಲಿ ನನ್ನ ಮಗಳು ನನ್ನ ಕೈ ಹೋಗುತ್ತೆ ಅಂತೇಳಿ ಒಪ್ಕೊಂಡು ಮಾಡ್ತಾರೆ ನಮ್ಮ ಹಳ್ಳಿ ಕಡೆ ಆಗಲ್ಲ ಇಲ್ಲಿ ಹೆಣ್ಣನ್ನು ಕಂಡು ನೋಡಿರಲ್ಲ ಗಂಡನ್ನ ಹೆಣ್ಣು ನೋಡಿರಲ್ಲ ಅಂತ ಸಂದರ್ಭ ಹೇಗೆ ಬರುತ್ತೆ ಹಿರಿಯರು ಸೇರಿ ಒಂದು ವ್ಯವಸ್ಥೆಯನ್ನ ಮಾಡಿಬಿಡ್ತಾರೆ ಆ ರೀತಿ ಅದಕ್ಕೆ ಗೌರವ ಗೌರವ ಕೊಟ್ಟು ಆ ಹಿರಿಯರಿಗೆ ಮದುವೆನೂ ಆಗುತ್ತೆ ಒಳ್ಳೆ ಸಂಸಾರವೂ ನಡೆಯುತ್ತೆ ಹಾಗೆ ಇವತ್ತಾಗಿರ್ತಕ್ಕಂಥ ವ್ಯವಸ್ಥೆಯೂ ಅದೇ ಹಿರಿಯರು ನೋಡಿ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವತ್ತು ಇದು ಲವ್ ಮ್ಯಾರೇಜ್ ಅಲ್ಲ ಇದು ವ್ಯವಸ್ಥೆ ಮಾಡಿರ ಮದುವೆ ಆದ್ರಿಂದ ಹೆಣ್ಣು ಕಡೆಯವರು ಬಂದಿದ್ದೇವೆ ಗಂಡು ಕಡೆಯವರು ಬಂದಿದ್ದೇವೆ ಯಾರು ಅಂತ ಕೇಳ್ಬೇಡಿ ನೀವ್ ಯಾರ ಕಡೆಯವರು ಅಂತ ಕಂಡ ಅವ್ರೆ ಹೆಣ್ಣವ್ರು ಯಾರು ಕಂಡವ್ರು ಯಾರು ನನಗೂ ಗೊತ್ತಿಲ್ಲ ಆದ್ರಿಂದ ನಾನು ಹೇಳ್ತಕ್ಕಂಥದ್ದು ಈ ವ್ಯವಸ್ಥೆ ಬಹಳ ಗಂಭೀರವಾಗಿ ತೆಗೆದುಕೊಳ್ಬೇಕು ದೇವೇಗೌಡರೊಂದು ಮಾತು ಹೇಳಿದ್ದಾರೆ ಮುಗುಮ್ಮ ಹೇಳ್ತೇನೆ ನನಗೆ ಮನಸ್ಸಿನಲ್ಲಿದೆ ಈ ಸಾರಿ ಗರ್ವಭಂಗ ಮಾಡಬೇಕು ಅಂತ ಒಂದು ಆತನ್ನು ಹೇಳಿದ್ದಾರೆ ಯಾರು ಗರ್ವಭಂಗ ಅನ್ನೋದನ್ನ ನೀವು ತೀರ್ಮಾನ ಮಾಡಿ ಗರ್ವಭಂಗ ಅಂತೂ ಆಗಬೇಕು ಯಾಕೆಂದ್ರೆ ರಾಜ್ಯದಲ್ಲಿ ಅಂತ ವ್ಯವಸ್ಥೆ ಬಂದು ಕುಡಿಕೆ ಆದ್ರಿಂದ ನಾನು ಮನವಿ ಮಾಡ್ತಕ್ಕಂಥದ್ದು ನಮ್ಮ ಎರಡೂ ಪಕ್ಷದ ಮುಖಂಡರು ಇವತ್ತು ಯಾವ ರೀತಿ ಬಿಚ್ಚು ಮನಸ್ಸಿನಿಂದ ಇಲ್ಲಿ ಕೊಡ್ತಿದ್ರು ಇದು ಕೊನೆಯ ಅಂತ್ಯದವರೆಗೆ ನೋಡಬೇಕು ನಮ್ಮ ಅಭ್ಯರ್ಥಿ ಇದು ಬಿಜೆಪಿ ಅಭ್ಯರ್ಥಿಯ ತಳದ ಅಭ್ಯರ್ಥಿಯಾಗಿ ನೋಡಬಾರ್ದು ಇದು ನಮ್ಮ ಅಭ್ಯರ್ಥಿ ಅಷ್ಟೇ ನಮಗೆ ಬೇಕಾಗಿರ್ತಕ್ಕಂಥದ್ದು ಆದ್ರಿಂದ ನಮ್ಮ ಬಾಬು ಅವರ ಮಲ್ಲೇಶ್ ಬಾಬು ಅವರಿಂದ ನಾವೆಲ್ಲರೂ ಕೂಡ ಗೆಲ್ಲಿಸಿ ಬಂದು ಸಿಹಿ ತಿನ್ನಬೇಕು ಇಂಥದ್ದನ್ನು ಮಾಡಬೇಕು ನಾನು ಮಲ್ಲೇಶ್ ಬಾಬು ಅವರಲ್ಲಿ ಒಂದು ಮನವಿ ಮಾಡಿದೆ ಮಲ್ಲೇಶ್ ಬಾಬು ಅವರೇ ಎಲ್ಲರ ಜೊತೆಯಲ್ಲಿ ಗೌರವದಿಂದ ಪ್ರೀತಿಯಿಂದ ವಿಶ್ವಾಸದಿಂದ ಆಮೇಲೆ ನಾನು ನಿಮ್ಮನ್ನು ನೋಡ್ತಾ ಇದ್ದೀನಿ ನೀವು ನಗೋದೇ ಇಲ್ಲ ಯಾಕೆ ಅಂತ ನನಗ್ ಗೊತ್ತಿಲ್ಲ ಈಗಾಗಲೇ ಗೆಲ್ತಾರೆ ಇದೆಲ್ಲ ಸೇರಿ ಮುಖಂಡರು ನಿಮ್ಮನ್ನು ಗೆಲ್ಲಿಸ್ತಾರೆ ನಿಮ್ಗೇನಾದ್ರೂ ಸರಿಯಾಗಿ ನಗೋ ಬರಲ್ಲ ಅಂತಂದ್ರೆ ನಮ್ಮ ಮುನ್ಸ್ವಾಮಿ ಅವ್ರ ಹತ್ರ ಒಂದ್ ದಿನ ಇರಿ ನಮ್ಮ ಎಂ ಪಿ ಮುನ್ಸ್ವಾಮಿ ಅವ್ರ ಹತ್ರ ಒಂದ್ ದಿನ ಇರಿ ನಗೋದು ಹೇಗೆ ಅಂತ ಅವ್ರು ಹೇಳ್ಕೊಡ್ತಾರೆ ನಗ್ತಾನೆ ಇರಿ ನೀವು ನಗುತ್ತಾನೆ ಇರಿ ನೋಡಿ ನಮ್ಮ ಮುನ್ಸ್ವಾಮಿ ನಮ್ಮ ತಮ್ಮನಿಗೆ ಬಹಳ ನೋವಿದೆ ಹೃದಯದಲ್ಲಿ ಯಾಕೆ ಅಂತಂದ್ರೆ ಇಲ್ಲೆಲ್ಲರಿಗಿಂತ ಹೆಚ್ಚು ಕಳ್ಕೊಂಡವ್ರು ಮುನ್ಸ್ವಾಮಿ ಸೀಟೆ ಕಳ್ಕೊಂಡಿದ್ದಾನೆ ಆದ್ರೆ ನೋಡಿ ಎಷ್ಟು ನಗು ನೋಡ್ತಾ ನೋವೇ ಬೇರೆ ವ್ಯವಸ್ಥೆಯೇ ಬೇರೆ ಮುಖಂಡರು ನಮಗೆ ಒಂದು ಆದೇಶ ಕೊಟ್ಟ ಮೇಲೆ ಅದನ್ನು ಪಾಲಿಸ್ಬೇಕಾದ ನಮ್ಮ ಕರ್ತವ್ಯ ಅದಕ್ಕಾಗಿ ಬಂದಿದ್ದಾರೆ ನೀವು ಯಾವಾಗ್ಲೂ ಕೂಡ ಜನರ ಮಧ್ಯದಲ್ಲಿ ಇದರಲ್ಲಿ ಹೋದಾಗ ಇರಬೇಡಿ ಬದ್ನಾಗ್ತಾ ಇದೆ ಯಾಕಂತಂದ್ರೆ ಎಲ್ಲರೂ ನೀವೇ ಅಲ್ವಾ ಎಲ್ಲವೂ ಒಳ್ಳೇದಾಗ್ತದೆ ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಹೇಳಿ ಬೈಕಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ಕೊಂಡೆ ನಮಸ್ಕಾರ